ಈಗ ನಿಮ್ಗೆ ಅಷ್ಟು ಸುಲಭದಲ್ಲಿ butter Fruit ಬಲ್ಕ್ ಸಿಗೋದಿಲ್ಲ, ಟ್ರೈ ಮಾಡಿ ನೋಡ್ರಿ.
ಹೌದೌದು, ಕರೆಕ್ಟ್ ಕರೆಕ್ಟ್. ಕೆಲವೊಂದು ಜ್ಯೂಸ್ ಅಂಗಡಿಗೆ ಹೋದ್ರೆ ಇಲ್ಲ ಇಲ್ಲ ಅಂತಾರೆ.
ಇಲ್ಲ ಅಂತಾರಂದ್ರೆ ಸಪ್ಲೈ ಇಲ್ಲ. ಈ ಸಲ ಪ್ರಪಂಚದ ಒಂದು ಬೆಸ್ಟ್ 3 ವೆರೈಟೀಸಿಗೆ ನಮಗೆ ರಿಸಲ್ಟ್ ಬಂದಿದೆ.
ಯಾವುದು?
ಒಂದು ಹ್ಯಾಸ್ ಅಂತ ಹೇಳ್ತಾರೆ, ಅದೊಂದು, ಇನ್ನೊಂದು ಪಿಂಕರ್ಟನ್ ಅಂತ ಹೇಳ್ತಾರೆ. ಇದು ಪ್ರಪಂಚದಲ್ಲಿ ಅತಿ ಅತಿ ಬೇಡಿಕೆಗೆ ಹೋಗೋ ತಳಿಗಳು. ತುಂಬ ಎಲ್ಲ ಇದೆ ಸರ್. 13 ಎಕರೆಯಲ್ಲೂ ತಳಿಗಳು ತುಂಬ ಹೋಗ್ಬಿಟ್ಟಿದೆ.
ಓಕೆ.
ನಮ್ಗೆ 13 ಎಕರೆ ಸಾಕಾಗ್ತಾನೇ ಇಲ್ಲ. ರಿಪ್ಪನ್ಪೇಟೆ ಶಿವಮೊಗ್ಗ ಜಿಲ್ಲೆ, ಅಲ್ಲಿ ಒಂದು 13 ಎಕರೆಯಲ್ಲಿ ಒಂದು ಫಾರಂ ಮತ್ತು ಈ ನರ್ಸರಿಯನ್ನು ಮಾಡಿದ್ದೀನಿ. ನಾವು ಒಂದು 30-40 ತುಂಬ ಶ್ರೇಷ್ಠ ಗುಣಮಟ್ಟದ ಅಪ್ಪೆಮಿಡಿ ತಳಿಗಳನ್ನು ಸಂರಕ್ಷಣೆ ಮಾಡ್ಕೊಂಡಿದ್ದೀವಿ. ಹಲಸಿನಲ್ಲಿ ನಾವು ಒಂದು ಹೆಚ್ಚು ಕಡಿಮೆ ನಾವೀಗ ಪ್ರೊಪಗೇಟ್ ಮಾಡ್ತಾ ಇರೋದೇ ಒಂದು 20 ತಳಿ ಆದರೂ ಮಾಡ್ತಿದ್ದೀವಿ. ನಮ್ಮ ಕಲೆಕ್ಷನ್ ಸುಮಾರು 50 ಇದೆ. ಅದರಲ್ಲಿ ಒಂದರಿಂದ ಒಂದು ವಿಶೇಷವಾಗಿರಬೇಕು. ಮತ್ತು ಈ ಹಲಸು ಇದೆಯಲ್ಲ, ಅದು ಒಂದೊಂದು ಪ್ರದೇಶಕ್ಕೆ ಒಂದೊಂದು ತಳಿ ಹೆಚ್ಚು ಸೂಕ್ತ ಇರುತ್ತೆ. ನಮಸ್ತೆ.
ಸರ್, ನೀವು ಮೂಲತಃ ಎಲ್ನೂರು, ಆಮೇಲೆ ನೀವು ನಿಮ್ಮ ಒಂದು ತೋಟದಲ್ಲಿ ಬೇರೆ ಬೇರೆ ಹಣ್ಣಿನ ಬೆಳೆಗಳನ್ನು ಪ್ರಾಪಗೇಷನ್ ಮಾಡ್ತೀವಿ ಅಂತ ಹೇಳ್ತಿದ್ರಿ ನೀವು. ಅದ್ರ ಬಗ್ಗೆ ಸ್ವಲ್ಪ ಹೇಳ್ಕೊಳ್ಳಿ ಸರ್, ಯಾವ ರೀತಿ ನೀವು ಮಾಡ್ತೀರಾ ಪ್ರಾಪಗೇಷನ್ ಮಾಡ್ತೀರಾ, ಯಾವ ಬೆಳೆಗಳನ್ನ ಪ್ರಾಪಗೇಷನ್ ಮಾಡ್ತೀರಾ ನೀವು?
ಹೌದು, ಅನಂತಮೂರ್ತಿ ಜವಳಿ ಅಂತ, ರಿಪ್ಪನ್ಪೇಟೆ ಶಿವಮೊಗ್ಗ ಜಿಲ್ಲೆ, ಅಲ್ಲಿ ಒಂದು 13 ಎಕರೆಯಲ್ಲಿ ಒಂದು ಫಾರಂ ಮತ್ತು ಈ ನರ್ಸರಿಯನ್ನು ಮಾಡಿದ್ದೀನಿ. ನಾವು ಮುಖ್ಯವಾಗಿ ಈಗ ಸದ್ಯಕ್ಕೆ ಈ ಹಣ್ಣಿನ ಬೆಳೆಗಳನ್ನು ಮಾಡಿ ಅದರಿಂದ ಸಸ್ಯೋತ್ಪಾದನೆಯನ್ನು ಮಾಡ್ತೀವಿ. ಕೃಷಿ ಕಾರ್ಮಿಕರ ಅಭಾವ ತೀರಾ ಆಗಿರೋದ್ರಿಂದ ಮತ್ತು ಈ ಅಪ್ಪೆಮಿಡಿ ಮತ್ತು ಹಲಸಿಗೆ ಎಲ್ಲಿಲ್ಲದ ಬೇಡಿಕೆ ಬಂದಿರೋದ್ರಿಂದ ನಾವು ನಮ್ಮ ಚಟುವಟಿಕೆಯನ್ನು ಇಷ್ಟಕ್ಕೆ ಅಂದರೆ ಅಪ್ಪೆಮಿಡಿ ಮತ್ತು ಹಲಸಿನ ಪ್ರೊಪಗೇಷನಿಗೆ ಲಿಮಿಟ್ ಮಾಡ್ಕೊಂಡಿದ್ದೀವಿ. ಅಪ್ಪೆಮಿಡಿಗೆ ಮುಖ್ಯವಾಗಿ ಒಂದು 30-40 ತುಂಬ ಶ್ರೇಷ್ಠ ಗುಣಮಟ್ಟದ ಅಪ್ಪೆಮಿಡಿ ತಳಿಗಳನ್ನು ಸಂರಕ್ಷಣೆ ಮಾಡ್ಕೊಂಡಿದ್ದೀವಿ. ಅಂದರೆ ಅದರದ್ದು ಮದರ್ ಟ್ರೀಸ್ಗಳನ್ನು ನಮ್ಮಲ್ಲಿ ಸ್ಥಾಪನೆ ಮಾಡ್ಕೊಂಡಿದ್ದೀವಿ. ಈಗ ಅದರಲ್ಲಿ ಒಂದು 10 ಜಾತಿಯ ಅಪ್ಪೆಮಿಡಿ ಯಾವುದಕ್ಕೆ ಮಾರುಕಟ್ಟೆಯಲ್ಲಿ ಮತ್ತು ಗುಣಮಟ್ಟದಲ್ಲಿ ಅತಿ ಶ್ರೇಷ್ಠವಾಗಿದೆಯೋ ಅದು 10 ಜಾತಿಯ ಅಪ್ಪೆಮಿಡಿ ತಳಿಗಳ ಸಸಿಗಳನ್ನು ಬೆಳೆಗಾರರಿಗೆ ಸರಬರಾಜು ಮಾಡೋ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಹಲಸಿನಲ್ಲಿ ನಾವು ಒಂದು ಹೆಚ್ಚು ಕಡಿಮೆ ನಾವೀಗ ಪ್ರೊಪಗೇಟ್ ಮಾಡ್ತಾ ಇರೋದೇ ಒಂದು 20 ತಳಿ ಆದರೂ ಮಾಡ್ತಿದ್ದೀವಿ. ನಮ್ಮ ಕಲೆಕ್ಷನ್ ಸುಮಾರು 50 ಇದೆ. ಅದರಲ್ಲಿ ಒಂದರಿಂದ ಒಂದು ವಿಶೇಷವಾಗಿರಬೇಕು. ಮತ್ತು ಈ ಹಲಸು ಇದೆಯಲ್ಲ, ಅದು ಒಂದೊಂದು ಪ್ರದೇಶಕ್ಕೆ ಒಂದೊಂದು ತಳಿ ಹೆಚ್ಚು ಸೂಕ್ತ ಇರುತ್ತೆ. ಉದಾಹರಣೆ, ಒಣ ಪ್ರದೇಶದ ತಳಿಗಳು ನಮ್ಮ ಹೆಚ್ಚು ಮಳೆ ಬೀಳೋ ಮಲೆನಾಡು ಅಥವಾ ಕರಾವಳಿಗೆ ಆ ಗುಣಮಟ್ಟ ಬರೋದೇ ಇಲ್ಲ. ಮತ್ತು ಅದಕ್ಕೆ ತುಂಬ ಈ ಫಂಗಲ್ ಅಟ್ಯಾಕ್ ಆಗೋ ಚಾನ್ಸಸ್ ಎಲ್ಲ ಇರುತ್ತೆ.
ಹಾಗಾಗಿ ಬಿಟ್ಟು ಮಲೆನಾಡಿಗೆ ಸೂಕ್ತವಾದ ತಳಿಗಳನ್ನು ಮಲೆನಾಡಿನವ್ರಿಗೆ ಕೊಡ್ತೀವಿ. ಮಲೆನಾಡಿಗೆ ಸೂಕ್ತವಾದ ಒಂದು 7-8 ಅಥವಾ 10 ತಳಿಗಳನ್ನು ಮಾಡ್ತೀವಿ. ಕೊನೆಗೆ ಬಯಲುಸೀಮೆ ಅಂದರೆ ಮಳೆ ಕಡಿಮೆ ಬೀಳೋ ಪ್ರದೇಶ ಅಥವಾ ತುಂಬ ಒಣ ಪ್ರದೇಶದವರಿಗೆ ಎಲ್ಲ ಒಂದು 20 ತಳಿನೂ ಬರುತ್ತೆ ಅಲ್ಲಿಗೆ. ಆ ಗುಣ ಇದೆಯಲ್ಲ, ತಳಿಯ ಗುಣ ಅಂದರೆ ಅದು ಪ್ರಕೃತಿಯಲ್ಲಿ ಇವಲ್ಯೂಷನ್ ಅಂತಾರಲ್ಲ, ಜೀವ ವಿಕಾಸ ಹೊಂದಿರಬೇಕಾದ್ರೆ ಅದಕ್ಕೊಂದು ಗುಣ ಬರುತ್ತೆ.
ಹೌದು.
ಅದು ಯಾವುದೋ ಒಂದು ಪ್ರದೇಶದಲ್ಲಿ ಅದು ದೇವರು ಹುಟ್ಟಿಸಿರ್ತಾನೆ, ಅದನ್ನು ಇನ್ನೊಬ್ಬರು ಮನುಷ್ಯ ಅದನ್ನೇ ಬೇರೆ ರೀತಿಯಲ್ಲಿ ಹುಟ್ಟಿಸ್ಲಿಕ್ಕಾಗಲ್ಲ.
ಹ್ಞೂ,
ಅದರದ್ದೇ ಸಸ್ಯದ ಭಾಗವನ್ನು ತಂದು ಅದನ್ನು ಮಲ್ಟಿಪ್ಲೈ ಮಾಡಿದೆ, ಪುನರುತ್ಪಾದನೆ ಮಾಡಿದರೆ ಮಾತ್ರ ಆ ಗುಣ ಬರುತ್ತೆ. ಅದ್ರ ಬೀಜ ಹಾಕಿದಾಗ ಬದಲಾವಣೆ ಆಗಿ DNA change ಆಗಿಬಿಡುತ್ತೆ.
ಸರಿ ಸರಿ.
ಪ್ರತಿಯೊಂದು ಬೀಜದ DNA ಬೇರೆ ಬೇರೆ ಇರುತ್ತೆ. ಆಗತ್ತೆ. ಯಾವುದು ಹಲಸಿಗೆ ನಾನು ಹೇಳಿದ್ದು, ಹಲಸಿಗೆ ಇನ್ನೂ ಉತ್ತಮ ಗುಣ ಬಂದಿದೆ ನಾವು ಕೊಟ್ಟಲ್ಲಿ.
ಹ್ಞೂ, ಹೌದು, ಹಲಸಿಗೆ, ಹೌದು. ಹ್ಞೂ,
ಅದೇ ನಮ್ಮ ಇದು ಒಣ ಪ್ರದೇಶದ ತಳಿಗಳು ನಮ್ಮ ಹೆಚ್ಚಿನ ಅತಿ ಮಳೆ ಬೀಳೋ ಪ್ರದೇಶದಲ್ಲಿ ಹಾಕಿದಾಗ ನೀರು ಅಬ್ಸಾರ್ಬ್ ಆಗುತ್ತೆ ಮತ್ತು ರೋಗಕ್ಕೆ ಕಾಯಿಗೆ ಫಂಗಲ್ ಅಟ್ಯಾಕ್ ಆಗುತ್ತೆ, ಆಗಿದೆ.
ಆಗಿದೆ.
ಅದೇ ನಮ್ಮ ತಳಿಗಳು ಅಲ್ಲಿ ಉತ್ಕೃಷ್ಟವಾಗಿ ಬಿಹೇವ್ ಮಾಡುತ್ತೆ, ಅಲ್ಲಿ ತಳಿಗಳು ನಮ್ಮಲ್ಲಿ ಅಷ್ಟು ಬರೋದಿಲ್ಲ
ಬೇರೆ ಯಾವುದು ಹಣ್ಣುಗಳನ್ನ ನೀವು ಪ್ರಾಪಗೇಟ್ ಮಾಡ್ತೀರಾ?
ಸರ್. ಸದ್ಯಕ್ಕೆ ನಮ್ಮಲ್ಲಿ ತುಂಬ ಎಲ್ಲ ಇದೆ ಸರ್. 13 ಎಕರೆಯಲ್ಲೂ ತಳಿಗಳು ತುಂಬ ಹೋಗ್ಬಿಟ್ಟಿದೆ.
ಓಕೆ.
ನಮ್ಗೆ 13 ಎಕರೆ ಸಾಕಾಗ್ತಾನೇ ಇಲ್ಲ.
ಈಗ ಬೆಣ್ಣೆ ಹಣ್ಣು ಮಾಡ್ತಾಯಿದ್ದೀರಾ?
ಬೆಣ್ಣೆಹಣ್ಣು ನಾವು ಫೀಲ್ಡ್ ಟ್ರಯಲ್ ಮಾಡದೆ ಮಾಡಲ್ಲ ಹೊಸ ಬೆಳೆದು.
ಹ್ಞೂ,
ನಾನು ಒಂದು 20-25 ನೇಮ್ಡ್ ವೆರೈಟೀಸ್ ಅಂತಾರಲ್ಲ, ಹೆಸರಿಟ್ಟು ಮಾರ್ತಾರಲ್ಲ, ಈಗ ರಸ್ಪುರಿ, ಬಾದಾಮಿ, ಮಲ್ಲಿಕಾ ಅಂತ ಆ ಥರದ ಒಂದು 20 ತಳಿಗಳನ್ನು ಫೀಲ್ಡ್ ಟ್ರಯಲ್ ಹಾಕ್ಕೊಂಡಿದ್ದೆ.
ಹೌದು.
3 ವರ್ಷ ಆಗಿದೆ. ಈ ಸಲ ಪ್ರಪಂಚದ ಒಂದು ಬೆಸ್ಟ್ 3 ವೆರೈಟೀಸಿಗೆ ನಮಗೆ ರಿಸಲ್ಟ್ ಬಂದಿದೆ.
ಯಾವುದು?
ಒಂದು ಹ್ಯಾಸ್ ಅಂತ ಹೇಳ್ತಾರೆ ಅದೊಂದು, ಇನ್ನೊಂದು ಪಿಂಕರ್ಟನ್ ಅಂತ ಹೇಳ್ತಾರೆ.
ಹ್ಞೂ.
ಇದು ಪ್ರಪಂಚದಲ್ಲಿ ಅತಿ ಅತಿ ಬೇಡಿಕೆಗೆ ಹೋಗುವ ತಳಿಗಳು. ಅದಲ್ಲದೆ ನಾವು ಲೋಕಲ್ ಒಂದು ಭಾಳ ಇಳುವರಿ, ಅತಿ ಹೆಚ್ಚು ಇಳುವರಿ ಬರೋದು, ಮತ್ತು ಇದೆಲ್ಲನೂ ಸಮ್ಮರಲ್ಲಿ ಬಂದಿದೆ. ಇಂಡಿಯನ್ ಮಾರ್ಕೆಟು ಸಮ್ಮರಲ್ಲಿ ಮಾತ್ರ ಇರೋದು ಬಟರ್ ಫ್ರೂಟಿಗೆ. ಆ ಸಮ್ಮರಲ್ಲಿ ಬರೋ ತಳಿಗಳನ್ನು ಮಾತ್ರ ನಾನು ಮಾಡಬೇಕಂತ ಇದ್ದೀನಿ.
ಓ, ಅಂದರೆ ಸಮ್ಮರಲ್ಲಿ ಬೇರೆ ಯಾವ ತಳಿ ಬರಲ್ಲವಾ?
ಎಲ್ಲ ತಳಿಗಳು ಸಮ್ಮರಲ್ಲಿ ಬರಲ್ಲ ನಮ್ಮ ವಾತಾವರಣಕ್ಕೆ.
ಹಾಂ ಹಾಂ ಹಾಂ,
ಮಳೆಗಾಲದಲ್ಲಿ ಬಂದರೆ ಕೊಂಡ್ಕೊಳ್ಳೋರೇ ಇಲ್ಲ.
ಹೌದೌದೌದು.
ನಮ್ಮಲ್ಲಿ ಅದನ್ನು ಬರೀ ಮಿಲ್ಕ್ ಶೇಕು ಮತ್ತು ಜ್ಯೂಸಿಗೆ ಮಾತ್ರ ಉಪಯೋಗ ಸಂಸ್ಕೃತಿ ಇದೆ ಸದ್ಯಕ್ಕೆ.
ಅಂದರೆ ಈಗ ಸೀಸನಲ್ಲೇ ಬರಲಿ ಅಂತ ನೀವು ಸಮ್ಮರಲ್ಲಿ ಬೇಗ ಬಂದ್ಬಿಡುತ್ತೆ.
ಸೀಸನ್ ಅಂದರೆ ಸಮ್ಮರ್ ಸೀಸನ್ನಲ್ಲಿ ಬರ್ಬೇಕು ನನಗೆ.
ಹಾಂ, ಬೇಗ ಬಂದ್ಬಿಡ್ತದೆ.
ಈಗ ನಿಮ್ಗೆ ಅಷ್ಟು ಸುಲಭದಲ್ಲಿ butter Fruit ಬಲ್ಕ್ ಸಿಗೋದಿಲ್ಲ, ಟ್ರೈ ಮಾಡಿ ನೋಡ್ರಿ.
ಹೌದೌದು, ಕರೆಕ್ಟ್ ಕರೆಕ್ಟ್. ಕೆಲವೊಂದು ಜ್ಯೂಸ್ ಅಂಗಡಿಗೆ ಹೋದ್ರೆ ಇಲ್ಲ ಇಲ್ಲ ಅಂತಾರೆ.
ಇಲ್ಲ ಅಂತಾರಂದರೆ ಸಪ್ಲೈ ಇಲ್ಲ.
ಹೌದೌದು, ಬೇಡ.
ಮಳೆಗಾಲದಲ್ಲಿ ಬಂದರೆ ಅವ್ರಿಗೆ ಬೇಡ, ಯಾರು ಜ್ಯೂಸ್ ಕುಡಿಯಲ್ಲ ಮಳೆಗಾಲದಲ್ಲಿ.
ಹೌದು. ಓ, ಇದು ನೀವು ಮಾಡ್ತಾಯಿದ್ದೀರಾ, ಒಳ್ಳೆ ಪ್ರಯೋಗ ಮಾಡ್ತಾಯಿದ್ದೀರಾ ನೀವು.
ಅಲ್ಲ, ಅಂಥ ತಳಿಗಳನ್ನು ಆಯ್ಕೆ ನಮ್ಮ ವಾತಾವರಣದಲ್ಲಿ ನಮ್ಮ ಮಣ್ಣಿಗೆ ಯಾವಾಗ ಬರುತ್ತೆ ಅಂತ ನೋಡ್ಕೋಬೇಕಲ್ಲ ಸರ್.
ಯಾವ ತಳಿ ಇದೆ ಆ ಥರದ್ದು ನೀವು ಮಾಡಿರೋದು?
ಅದರಲ್ಲಿ ಈಗ ನಮ್ಮದು ಸಕ್ಸಸ್ ಆಗಿರೋದು ಹ್ಯಾಸ್ ಅಂತ ಬಂದಿದೆ ಒಂದು, ತುಂಬ ಕಾಸ್ಟ್ಲಿ ವೆರೈಟಿ ಅದು. ಇನ್ನೊಂದು ಪಿಂಕರ್ಟನ್ ಅಂತ ಇನ್ನೂ costly. That is the only flavoured variety. ಅಂದರೆ ಅದಕ್ಕೆ ಏಲಕ್ಕಿ ಮತ್ತು ಇದು ಯಾವುದು ವೆನಿಲಾ ಪರಿಮಳ ಇದೆ. ಸುಮ್ಮನೆ ಎಲೆ ಮುರಿದ್ರೆ ಪರಿಮಳ ಬರುತ್ತೆ.
ಓ, ಅದರಲ್ಲೇ ಬಂದ್ಬಿಟ್ಟಿದೆ. ಹಾಂ ಹಾಂ ಹಾಂ.
ಈಗ ಅದನ್ನು ತಳಿನ ಹೆಂಗೆ ಗುರ್ಸೋದು? ಜ್ಯೂಸ್ ಅಂಗಡಿಗೆ ಹೋಗ್ತೀವಲ್ಲ, ಜ್ಯೂಸ್ ಅಂಗಡಿಗೆ ಹೆಂಗೆ
ಜ್ಯೂಸ್ ಅಂಗಡಿಯವರಿಗೆ ಸರ್ ಅದಕ್ಕೆ ಇಂಟರ್ನ್ಯಾಷನಲ್ ಮಾರ್ಕೆಟಿಂದ ಹಿಡಿದು ಎಲ್ಲ ಕಡೆ ಮಾರ್ಕೆಟ್ ಇದೆ.
ಓಕೆ ಓಕೆ,
ಅಂದರೆ ಆ ವೆರೈಟಿ ಅಂತ ಕನ್ಫರ್ಮ್ ಆಗಬೇಕಿತ್ತು, ನನಗಾಯಿತು.
ಹಾಂ ಹಾಂ ಹಾಂ, ಗೊತ್ತಾಯ್ತು ಗೊತ್ತಾಯ್ತು.
ಗುರ್ತಾಯ್ತಾ ಏನಂತ? ನನಗೆ ಗಿಡ ಕೊಟ್ಟಿದ್ದು ಅಥವಾ ನಂಗೆ ಸಯನ್ ಕೊಟ್ಟು ಅವನು ಮೋಸ ಮಾಡ, ಅವನಿಗೆ ಮೋಸ ಆಗಿದ್ದರೆ ನಾನು 1000 ಜನರಿಗೆ ಮೋಸ ಆಗತ್ತಲ್ಲ ಸರ್.
ಹಾಂ ಹಾಂ, ಓಕೆ ಓಕೆ, ಮೋಸ ಆಗ್ತಿತ್ತು. ಹೌದೌದು.